Good morning.
Good
Good morning. Hi, welcome back to my new vlog. ಇವತ್ತು ಬೆಂಗಳೂರಿಂದ ನಮ್ಮ ತಾತ ಬಂದಿದ್ದಾರೆ. ನಮ್ಮ ತಾತಂಗೆ ಇವಾಗ ಏಯ್ಟಿ ಇಯರ್ಸ್ ಆಯಿತಾ. ಅವ್ರಿಗೆ ಇವತ್ತಿಗೂ ಒಂದು ಶುಗರ್ ಇಲ್ಲ, ಬಿ ಪಿ ಇಲ್ಲ, ಏನಿಲ್ಲ. ಅವ್ರ ಹೆಲ್ತ್ ಅಷ್ಟು ಚೆನ್ನಾಗಿದೆ. ಇವತ್ತು ನನ್ನ ಜೊತೆಗೆ ಒಬ್ರು ಸ್ಪೆಷಲ್ ಪರ್ಸನ್ ಇದ್ದಾರೆ. ಯಾರಂದ್ರೆ ನಮ್ಮ ತಾತ, ನಮ್ಮ ಅಮ್ಮನ ಅಮ್ಮ ಅಪ್ಪ ಇವರು. ಇವ್ರಿಗೆ ಆ್ಯಕ್ಚುಲಿ ಏಜ್ ಇವಾಗ ಎಷ್ಟಜ್ಜ ಏಜು?
ಎಂಬತ್ತು, ಏಯ್ಟಿ.
ಜೋರಾಗಿ ಹೇಳು.
ಎಂಬತ್ತು ವರ್ಷ.
ಎಂಬತ್ತು ವರ್ಷ. ಇವರು ಇವಾಗ ಇರೋದು ಬೆಂಗಳೂರಲ್ಲಿ. ಹೆಂಗೆ ಅಂದ್ರೆ ಹಳ್ಳಿ ಹೈದ ಪೇಟೆಗೆ ಹೋದ ಅನ್ನೋ ಥರ ಆಗಿದೆ. ಬಟ್ ಅಲ್ಲಿ ಪೇಟೆಲಿ ಒಂದಷ್ಟು ಫ್ರೆಂಡ್ಸ್ನ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ದಾರೆ. ಎಷ್ಟು ಜನ ಮಕ್ಳು ಗೊತ್ತಾ ಇವರಿಗೆ? ಹತ್ತು ಜನ ಮಕ್ಕಳು ಟೋಟಲ್ ಆ್ಯಕ್ಚುಲಿ. ಅದರಲ್ಲಿ ಆರು ಜನ ಉಳಿದಿದ್ದಾರೆ. ನಾಲ್ಕು ಮಕ್ಕಳು ಆವಾಗಲೇ ಚಿಕ್ಕ ಮಗುಲೇ ತೀರ್ಕೊಂಡ್ರು ತೀರ್ಕೊಂಡಿದ್ರು ಆ್ಯಕ್ಚುಲಿ. ಹೆಂಗಿದೆ ಅಜ್ಜ ಬೆಂಗಳೂರು ಲೈಫು?
ಬೆಂಗಳೂರು ಲೈಫ್ ಪರವಾಗಿಲ್ಲ, ಇವಾಗೆಲ್ಲ ಫ್ರೆಂಡ್ಶಿಪ್ ಇದೆ, ಅವ್ರ ಜೊತೆ ಜಾಲಿಯಾಗಿ ಪಾರ್ಕಲ್ಲಿ ಸುತ್ತಾಡ್ತೀವಿ. ಮಧ್ಯಾಹ್ನ ಒಂದು ಗಂಟೆ ತನಕ, ಒಂದು ಗಂಟೆ ಮೇಲೆ ಮನೆಗೆ ಬರ್ತೀವಿ. ಆಮೇಲೆ ಮನೆಗೆ ಬರ್ಬೇಕಾದ್ರೆ ಯಾವ್ದಾದ್ರು ಹೋಟ್ಲಲ್ಲಿ ಟೀನ ಕಾಫಿ ತಿಂಡಿ ಏನಾದ್ರು ತಿನ್ಕೊಂಡು ಬರ್ತೀವಿ ಎಲ್ಲರೂ. ಮಾಡ್ಕೊಂಡು ಎಲ್ಲ ಜಾಲಿಯಾಗಿದ್ದೀವಿ.
ನೋಡಿ, ಹಳ್ಳಿಯಿಂದ ಹೋಗ್ಬಿಟ್ಟು ಹೆಂಗಂತ ಇದಾರೆ, ಜಾಲಿ ಆಗಿದೀವಿ ಅಂತ. ಟೌನಿಗೆ ಹೋಗಿರೋದು ಈಗ ಒನ್ ಇಯರ್ ಆಯ್ತು ಅಷ್ಟೇ ಬೆಂಗಳೂರು ಹೋಗಿ ಸೆಟಲ್ ಆಗಿ.
ಹ್ಮ್.
ಜಾಲಿ ಜಾಲಿ ಅಂತೆ. ಆಗ್ಲೇ ನೋಡಿ ಬೆಂಗಳೂರು ರುಚಿ ಕಂಡಿಡ್ಬಿಟ್ಟಿದೆ ನಮ್ಮ ಅಜ್ಜ. ಹಳ್ಳಿ ಹಳ್ಳಿ ಬಿಟ್ಟು ಹೋಗಿರೋದು ಬೇಜಾರಿಲ್ವಾ?
ಆ, ಹಳ್ಳಿ ಬಿಟ್ಟು ಬೇಜಾರಿಲ್ಲ, ಎಲ್ಲರೂ ಇದ್ರು ನಡೆಸ್ಬೋದಾಗಿತ್ತು. ಈಗ ನಮ್ಮ ನಿಮ್ಮ ಅಜ್ಜಿಗೂ ಈಗ ಹುಷಾರಿರ್ಲಿಲ್ಲ, ಇನ್ನು ಅವರು
ಅಜ್ಜಿ ಆಕ್ಚುಲಿ ಅಜ್ಜಿ ಏಜ್ ಎಷ್ಟು ಅಜ್ಜ ಇವಾಗ?
ಎಪ್ಪತ್ತೆಂಟು, ನನಗಿಂತ ಎರಡು ವರ್ಷಕ್ಕೆ ಚಿಕ್ಕವಳು.
ಎಷ್ಟು ವರ್ಷಕ್ಕೆ ಮದ್ವೆ ಆಗಿದ್ದು?
ನಾ ಮದುವೆ ಆಗಿದ್ದು ಇಪ್ಪತ್ತು ವರ್ಷ, ಅವಳಿಗೆ ಹದಿನೆಂಟು ವರ್ಷ.
ನೋಡಿ ಎಷ್ಟು ಯಂಗ್ ಏಜ್ ಅಲ್ಲಿ ಮದ್ವೆ ಆಗಿ ಇವಾಗ ಎಂಬತ್ ವರ್ಷ.
ಹಾ, ಎಂಬತ್ತು ವರ್ಷ ಇವಾಗ.
ಎಂಬತ್ ವರ್ಷ ಲೈಫ್ ನ
ನಲವತ್ತೈದು ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕಲ್ಲಿ ಹುಟ್ಟಿದ್ದೀನಿ.
ಹಾ, ಲೈಫ್ ನ ನೋಡಿ ಹೆಂಗೆ ತಗೊಂಡ್ ಹೋಗಿದ್ದಾರೆ ಅಂತ. ಆ ಆ
Johnny.
ಆ
Charlie.
ಆ
Charlie, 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 Charlie.
ಏಯ್, ಕಚ್ಚೋದು ಕಚ್ಬಿಟ್ಟು ಸಾರಿ ಕೇಳ್ತೀಯ. ಕಚ್ಚೋದು ಆಮೇಲೆ ಸಾರಿ ಕೇಳೋದು. ಒನ್ ಟು ತ್ರೀ ಹೇಳು.
One, two, three, six, seven, ten.
ಕರೆಕ್ಟಾಗಿ ಹೇಳು. ಒನ್ ಟು ತ್ರೀ ಜೋರಾಗಿ.
One, two, three, three.
ಹಾಂ,
One, two, three, four, five, eight, nine, ten.
ಬರಲ್ಲ ನಿಂಗೆ. ಬ್ಯಾಡ್ ಬಾಯ್ ಶಿ ಏಕಿ ಬ್ಯಾಡ್ ಬಾಯ್.
Six.
ಒಂದು ಎರಡು ಹೇಳು, ಒಂದು ಎರಡು.
One, I one, aku.
ಹಾಂ, ನಾಲ್ಕು ಆದಮೇಲೆ
Aku aci.
ಐದು.
Adio.
ಹಾಂ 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 ಹಾಂ.
Ado. Eta. ಒಂಬತ್ತು. ಹತ್ತು.
ವಾ, ಹೈ ಫೈ. ಯೇ.
ಹಣ್ಣು ತಿನ್ನೋ ಅಂದರೆ ಹಣ್ಣಿನ ಸಿಪ್ಪೆ ತಿಂತಿದ್ಯಲ್ಲೋ,
Hi.
ದನನ ನೀನು, ಹಸುನ ನೀನು? ಹಣ್ಣಿನ ಸಿಪ್ಪೆ ತಿಂತಿದ್ಯಲ್ಲ. ತಗ ಹಣ್ಣು ತಿನ್ನು, ಹಣ್ಣು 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 ತಿನ್ನು. ಹಣ್ಣು ಬೇಡ. ಎಲ್ಲರೂ ಹಣ್ಣು ತಿಂದರೆ ಇವನು ಹಣ್ಣಿನ ಸಿಪ್ಪೆ ತಿಂತಾ ಇದ್ದಾನೆ. ಏನು ಮಗ್ನೆ ಅದು?
Chicken ಮೀನು.
ಹಾಂ,
ಚಿಕನ್ ಮೀನ್.
ಏನದು?
ಮೀನು ಶನ್.
ಮೀನು ಮುಟ್ಬಾರ್ದು.
ಮೀನು ಮೀನು. ಬಾಬಾ ಬಾಯ್.
ಮೀನು ಮೀನು ಮಗನ.
ಹೊಡೆಯೋದು ಕಲಿಯೋದು ಯಾವಾಗ ನೀನು? ಬೇಗ ಹೊಡೆಯೋದು ಕಲಿಬೇಕು, ಹೊಡೀರಿ. ಇವಾಗ ಇವಾಗ ಸ್ವಲ್ಪ ಸೈಕಲ್ನ ಹೊಡೆಯೋದನ್ನ ಕಲಿತಾ ಇದ್ದಾನೆ. ಮುಂಚೆ ಎಲ್ಲ ಆಚೆಯಿಂದ ನೂಕೊಂಡು ಹೋಗೋನು, ಸೈಕಲ್ ಹೊಡೆಯೋ ಅಂದರೆ ಭಯ ಪಡ್ತಾ ಇದ್ದ, ಏನು ಮಾಡಿದ್ರು ಮೇಲ್ಗಡೆ ಕೂರ್ತಾ ಇರಲಿಲ್ಲ. ಇವಾಗ ಅಟ್ಲೀಸ್ಟ್ ಮೇಲೆ ಅವನಾಗೆ ಕುತ್ಕೊಂಡು ಸ್ವಲ್ಪ ಪುಷ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಇನ್ನು ಅಪ್ಪ ಮೀನೆಲ್ಲ ಕ್ಲೀನ್ ಮಾಡ್ಕೊಬಂದು ಅವನಿಗೆ ಸ್ವಲ್ಪ ಸೈಕಲ್ ಓಡಿಸಿದ್ರು. ಆ ಸೈಕಲೆಲ್ಲ ಓಡಿಸಿ ಒಳಗೆ ಬರೋಷ್ಟೊತ್ತಿಗೆ ರಾಕೇಶ್ ವೀಡಿಯೋ ಕಾಲ್ ಮಾಡಿದ್ರು. ಅವರಪ್ಪ ನೋಡಿ ಫುಲ್ ಖುಷಿಯಾಗಿ ಸ್ವಲ್ಪ ಹೊತ್ತು ಅವನು ವೀಡಿಯೋ ಕಾಲಲ್ಲೆಲ್ಲ ಮಾತಾಡ್ದ. ಕಳ್ಳಂತರ ಕುರ್ಕುರೆ ಪ್ಯಾಕೆಟ್ ಹೊತ್ಕೊಂಡು ಹೋಗಿದ್ದಾನೆ ಏಕೆ, ತೋರಿಸ್ತೀನಿ ತಡೀರಿ. ಕಳ್ಳಂತರ ಹೊತ್ಕೊಂಡು ಹೋಗ್ಬಿಟ್ಟು ಕುರ್ಕುರೆ ಅಂತ ಇದೆಯಾ? ಕೊಡು ಕೊಡು ವಾಪಸ್ ಕೊಡು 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 ವಾಪಸ್ ಕೊಡು ಕೊಡು ಕೊಡು
ಹಾಂ, ಸುಮ್ಮ ಕೂತ್ಕೊಂಬನ್ನಿ.
ಕೊಡು ಕೊಡು, ಒದ್ದೆ ಬಿಡ್ತೀನಿ, ತಿನ್ನಿಸ್ತೀನಿ ನಿನಗೆ. ಕೊಡು ಕೊಡೋ. ಇಲ್ಲಿ ಬಂದ್ಬಿಟ್ಟು ನಿನ್ನ ಹತ್ರ ಕೇಳದ್ನ ಅಜ್ಜನ ಹತ್ರ ಓಪನ್ ಮಾಡ್ಕೊಡು ಅಂತ.
ಹಾಂ, ತಮ್ಮ ಕಡೆ ಹೋಗ ಅಂದೆ ನಾನು. ಯಾವ್ದಾದ್ರು ಕೊಟ್ಟಿದ್ದು ನಂಗೆ ಬಯಸ್ಬೇಕು.
ಕೊಡ ವಾಪಸ್ಸು, ಕೊಡ ಕೊಡ.
ಬಿಡತ್ತೆ ಇವಾಗ.
ಕಳ್ಳಂತರ ಕತ್ತಿಂತೀಯಾ? ಶೀತ ಆಗಿಲ್ಲ ನಿಂಗೆ? ಇನ್ನು ಇವತ್ತಿನ ರಾತ್ರಿ ಊಟಕ್ಕೆ ಅಂತ ಅಮ್ಮ ಮುದ್ದೆ ಮಾಡಿದರು. ತಾತ ಇದ್ರಲ್ವ, ಹಾಗಾಗಿ ಯೂಶ್ವಲಿ ನಮ್ಮನೇಲಿ ಮುದ್ದೆ ಮಾಡೋದು ತುಂಬ ಕಡಿಮೆ, ಯಾಕಂದರೆ ನಮ್ಮನೇಲಿ ಯಾರೂ ಅಷ್ಟು ಇಷ್ಟಪಡಲ್ಲ. ಹಾಗಾಗಿ ತಾತಂಗೋಸ್ಕರ ಅಂತ ಮುದ್ದೆ ಮಾಡಿದರು. ಇನ್ನು ಎಲ್ಲರೂ ಊಟ ಮಾಡಿ ಮಲ್ಕೊಂಡ್ವಿ. ಇವತ್ತಿನ ವ್ಲಾಗ್ ಇಷ್ಟೇ. ಮತ್ತೆ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Bye Bye bye, good night, good night, bye.
Bye. Bye. Connect. Bye.